ಎಷ್ಟೋ ಜನ ಯೂಟ್ಯೂಬ್ ಚಾನಲ್ನ ಮಾಡಿರ್ತಾರೆ. ಯೂಟ್ಯೂಬ್ ಚಾನಲ್ನಲ್ಲಿ ಸಕ್ಸಸ್ ಆಗೋರ್ಗಿಂತ ಫೇಲ್ಯೂರ್ ಆಗೋರು ತುಂಬ ಜನ ಇದ್ದಾರೆ. ಏನಕ್ಕೆ ಫೇಲ್ಯೂರ್ ಆಗ್ತಾರೆ ಎಷ್ಟೊಂದು ಜನ? ಅವ್ರು ಮಾಡ್ತಕ್ಕಂಥ ಕಂಟೆಂಟ್ ಸರಿ ಇರೋದಿಲ್ವಾ, ಅಥವಾ ಅವರಿಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿರೋದಿಲ್ವಾ, ಅಥವಾ ಅವರು ಯೂಟ್ಯೂಬ್ ಮಾಡೋದ್ರಲ್ಲಿ ಏನಾದರೂ ಕನ್ಫ್ಯೂಷನ್ನ ಮಾಡ್ಕೊತಾರಾ, ಇಲ್ಲ ಕನ್ಸಿಸ್ಟೆನ್ಸಿ ಇರೋದಿಲ್ವಾ ಅಂತೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಮುಂದಿನ ದಿನಗಳಲ್ಲಿ ಯೂಟ್ಯೂಬ್ ಯೂಟ್ಯೂಬ್ ಬಗ್ಗೆನೇ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಟಾಪಿಕ್ನ ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ ಚಾನಲ್ನ ಕಂಪ್ಲೀಟಾಗಿ ಹಾಕಿರ್ತಕ್ಕಂಥ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಅರ್ಥ ಆಗೋದಿಲ್ಲ. ಸೊ ಇದು ಏನಂತ ಹೇಳಿದರೆ, ಇಲ್ಲಿ ಎಷ್ಟೋ ಜನಕ್ಕೆ ಅನ್ನಿಸ್ತಿರುತ್ತೆ. ಕೆಲವೊಬ್ಬರು ನಾನು ಫಸ್ಟ್ ಪೇಮೆಂಟ್ ತೊಗೊಂಡಿದ್ದೀನಿ ಅಂತ ವಿಡಿಯೋ ಹಾಕಿರ್ತಾರೆ. ಅವ್ರ ಚಾನಲ್ನ ಓಪನ್ ಮಾಡಿ ನೋಡಿದಾಗ ಅವ್ರಿಗೆ ವ್ಯೂಸ್ ಎಲ್ಲ ಕಡಿಮೆ ಇರುತ್ತೆ, ಇವ್ರ ದುಡ್ಡನ್ನು ಹೇಗೆ ತೊಗೊಂಡ್ರು ಅನ್ನೋ ಕ್ವಶನ್ ಮಾರ್ಕ್ ಬರುತ್ತೆ ನಿಮಗೆ. ಮತ್ತು ಕೆಲವೊಬ್ಬರು ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ, ಗೂಗಲ್ ಪಿನ್ ಬಂತು ಅಂತ ಹಾಕಿರ್ತಾರೆ. ಸೊ ಅವ್ರ ಚಾನಲ್ ಓಪನ್ ಮಾಡಿ ನೋಡ್ತೀರಾ, ಅವ್ರ ಚಾನಲಲ್ಲಿ ಒಂದಷ್ಟು ವಿಡಿಯೋಗಳು ಮಾತ್ರ ಇರುತ್ತೆ, ಬಟ್ ಅವರಿಗೆ ಮಾನಿಟೈಸೇಷನ್ ಆನ್ ಆಗಿರುತ್ತೆ. ಇದು ತುಂಬ ಜನರಿಗೆ ಕ್ವಶನ್ ಮಾರ್ಕ್ ಇರುತ್ತೆ. ಬಟ್ ಇವತ್ತು ಇದ್ರ ಇದೆಲ್ಲದ್ರ ಬಗ್ಗೆನೂ ನಾನು ಕಂಪ್ಲೀಟ್ ಆದ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಅದೇ ರೀತಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಏನಂತ ಹೇಳಿದರೆ, ಯೂಟ್ಯೂಬ್ ಚಾನಲ್ ಎಲ್ಲರೂ ಮಾಡಿರ್ತಾರೆ. ಎಲ್ಲರೂ ಅಂತ ಹೇಳಿದ್ರೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರ್ಯಾರಿಗೆ ಆಸಕ್ತಿ ಇದೆ, ಒಬ್ಬೊಬ್ಬರು ಒಂದೊಂದು ಟಾಪಿಕ್ ಮೇಲೆ ಯೂಟ್ಯೂಬ್ ಚಾನಲ್ನ ಮಾಡಿರ್ತಾರೆ. ಒಬ್ಬರು ವ್ಲಾಗ್ ಬಗ್ಗೆ ಮಾಡಿರ್ತಾರೆ, ಕೆಲವೊಬ್ಬರು ಫುಡ್ ರಿಲೇಟೆಡ್ ಮಾಡಿರ್ತಾರೆ, ಇನ್ನು ಕೆಲವೊಬ್ಬರು ಸ್ಕೀಮ್ಸ್ಗಳ ಬಗ್ಗೆ ಮಾಡಿರ್ತಾರೆ, ಇನ್ನು ಕೆಲವೊಬ್ಬರು ಏನೋ ಸೇಲ್ ಮಾಡೋದಾಗಿರ್ಬೋದು, ಅಥವಾ ಅವ್ರದ್ದು ಡೈಲಿ ವ್ಲಾಗ್ಸ್ ಥರ ಆಗಿರ್ಬೋದು, ಅಥವಾ ಬೇರೆ ಒಂದು ಟಾಪಿಕ್ಗಳ ಬಗ್ಗೆ ಅಥವಾ ಒಂದು ಏನಂತ ಹೇಳಿದರೆ ಟೆಂಪಲ್ಗಳ ಬಗ್ಗೆ ಮಾಡಿರ್ತಾರೆ. ಒಂದು ಸುಮಾರಷ್ಟು ಟಾಪಿಕ್ ಇದೆ, ನಾವು ಇಂಥದ್ದೇ ಮಾಡ್ಬೇಕಂತೇನಿಲ್ಲ, ಮಾಡಿರ್ತಾರೆ. ಬಟ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ನಾವು ನೋಡಿರ್ತೀವಿ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಯಾರ್ದೋ ಒಂದು ಚಾನಲ್ ಗೂಗಲ್ ಪಿನ್ ಬಂದಿದೆ, ನಾನು ಫಸ್ಟು ಗೂಗಲ್ ಪಿನ್ ರಿಸೀವ್ ಮಾಡ್ಕೊಂಡಿದ್ದೀನಿ ಅಂತ ಹಾಕಿರ್ತಾರೆ, ತುಂಬ ವ್ಯೂಸ್ ಬಂದಿರುತ್ತೆ. ಆ ಚಾನಲ್ನ ಹೋಗ್ಬಿಟ್ಟು ನೀವೆಲ್ಲರೂ ವಿಸಿಟ್ ಮಾಡ್ತೀರ. ಅಲ್ಲಿ ಏನಾಗಿರುತ್ತೆ, ಅವ್ರದ್ದೊಂದು ಕೆಲವೊಬ್ರದ್ದು ನಲವತ್ತೈವತ್ತು ವೀಡಿಯೋ ಇದ್ದು ಮಾನಿಟೈಸೇಷನ್ ಆಗಿರೋದು ನಾನು ನೋಡಿದ್ದೀನಿ. ಇನ್ನು ಏನಂತ ಹೇಳಿದ್ರೆ ಒಂದು ನಾನ್ನೂರು ಐನೂರು ವೀಡಿಯೋ ಇದ್ದು ಮಾನಿಟೈಸೇಷನ್ ಆನ್ ಆಗಿರೋದನ್ನ ನಾನು ನೋಡಿದ್ದೀನಿ. ಸೊ ನನ್ನ ಚಾನಲ್ ನೀವು ತೊಗೊಂಡ್ರು ಆರುನೂರ ಹದಿನೈದು ಹದಿನಾರು ವೀಡಿಯೋಸ್ ಇದೆ ನಂದು, ನನ್ನ ಚಾನಲ್ ಮಾನಿಟೈಸೇಷನ್ ಆಗೋಗಿದೆ ನಂದು ಆಲ್ರೆಡಿ. ಸೊ ಈ ರೀತಿ ಇದ್ದಾಗ ವ್ಯೂಸ್ ನೋಡಿದರೆ ವ್ಯೂಸ್ ತುಂಬ ಕಡಿಮೆ ಬಂದಿರುತ್ತೆ. ಬಟ್ ಇವ್ರು ಗೂಗಲ್ ಪಿನ್ ಬಂದಿದೆ, ದುಡ್ಡು ಬಂದಿದೆ ಅಂತ ಹೇಳ್ತಾರೆ. ಸುಳ್ಳ ನಿಜನ, ಇವ್ರು ಏನೆಲ್ಲ tricks ಯೂಸ್ ಮಾಡಿರ್ತಾರೆ ಅಂತ ತುಂಬ ಜನಕ್ಕೆ ಅನಿಸ್ತಿರುತ್ತೆ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅರ್ಥ ಆಗುತ್ತೆ ನಿಮ್ಗೆ ಏನಂತ ಹೇಳ್ಬಿಟ್ಟು. ಸ್ನೇಹಿತರೆ, ನಾವಿಲ್ಲಿ ವಿಡಿಯೋ ಮಾಡಬೇಕಾದ್ರೆ ಮಾಡ್ತಕ್ಕಂಥ ಮಿಸ್ಟೇಕ್ಸ್ ಏನಂತ ಹೇಳಿದರೆ, ಯಾರ್ದು ಜಾಸ್ತಿ ವ್ಯೂಸ್ ಬಂದಿರುತ್ತೋ ಅವ್ರ ಚಾನಲ್ ಚೆನ್ನಾಗಿದೆ, ಯಾರ್ದು ಜ ಕಡಿಮೆ ವ್ಯೂಸ್ ಬಂದಿರುತ್ತೋ ಅವ್ರ ಚಾನಲಲ್ಲಿ ಏನೂ ಇಲ್ಲ ಅಂತ ನಾವು ಭಾವಿಸ್ತೀವಿ. ಖಂಡಿತವಾಗ್ಲೂ ಇಲ್ಲ. ಕಡಿಮೆ ವ್ಯೂಸ್ ಇರೋರು ಬೇಗ ಬೇಗ ಪೇಮೆಂಟ್ ತೊಗೊತಾ ಇದ್ದಾರೆ, ಜಾಸ್ತಿ ವ್ಯೂಸ್ ಇರೋರು ಜಾಸ್ತಿ ಪೇಮೆಂಟ್ ತೊಗೊತಾ ಇದ್ದಾರೆ. ಡಿಫ್ರೆನ್ಸ್ ಅಷ್ಟೇ ಇರೋದು ಇದರಲ್ಲಿ. ಕಡಿಮೆ ವ್ಯೂಸ್ ಇರೋರು ಪೇಮೆಂಟ್ ತೊಗೊತಾ ಇದ್ದಾರೆ, ಜಾಸ್ತಿ ವ್ಯೂಸ್ ಇರೋರು ಪೇಮೆಂಟ್ ತೊಗೊತಾ ಇದ್ದಾರೆ. ಬಟ್ ಇಲ್ಲಿ ಏನಾಗ್ತಾ ಇದೆ, ನಮ್ಮ ಜನಗಳು ಜಾಸ್ತಿ ವ್ಯೂಸ್ ಇದೆ ಅಂತ ಹೇಳಿದ್ರೆ ಅವ್ರು ಏನೋ ಹೇಳ್ತಾರೆ, ಏನೋ ಮಾಡ್ತಾರೆ ಅಂತ ಹೋಗ್ತಾರೆ. ಖಂಡಿತವಾಗ್ಲೂ ಅವ್ರುಗಳು ನಿಮಗೇನು ಹೇಳ್ಕೊಡೋದಿಲ್ಲ. ಅದೇ ಕಡಿಮೆ ವ್ಯೂಸ್ ಇರ್ತಕ್ಕಂಥ ಚಾನಲ್ಗಳನ್ನ ನೀವು ವಿಸಿಟ್ ಮಾಡಿ, ಅವ್ರು ಏನೋ ಒಂದು ವಿಷಯಗಳನ್ನ ನಿಮಗೆ ಇನ್ಫಾರ್ಮೇಟಿವ್ ಆಗಿರ್ಬೋದು, ಅಥವಾ ಈ ಥರ ಮಾಡಿ ಈ ಥರ ಮಾಡಿ ಅನ್ನೋ ಒಂದು ವಿಚಾರವನ್ನು ನಿಮಗೆ ಮುಟ್ಸಿರ್ತಾರೆ.
ಸೊ ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಇದೆ. ಇದು ನಾನು ತುಂಬ ಸುಮಾರಷ್ಟು ಜನರ ಒಂದು ಚಾನಲ್ನ ವಿಸಿಟ್ ಮಾಡಿದಾಗ ಈ ಥರ ಇದೆ. ಸೊ ಕಡಿಮೆ ವಿಡಿಯೋ ಇದ್ರೂ ಅವ್ರ ಚಾನಲ್ ಹೇಗೆ ಮಾನಿಟೈಸೇಷನ್ ಆಗಿದೆ ಅಂದರೆ ಇದನ್ನು ಯಾರೂ ಹೇಳಿಲ್ಲ, ನಾನು ಹೇಳ್ತೀನಿ ನೋಡಿ. ಕಡಿಮೆ ಒಂದು ವ್ಯೂಸ್ ಇದೆ, ಕಡಿಮೆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದಾರೆ, ಅವರ ಚಾನಲ್ಲು ಮಾನಿಟೈಸೇಷನ್ ಆಗಿದೆ ಅಂತ ಹೇಳಿದರೆ ಲಾಂಗ್ ವೀಡಿಯೋಸ್ನ ಮಾಡಬೇಕು. ನಾವು ಯಾವತ್ತಿಗೂ ನಾವು ಯೂಟ್ಯೂಬಲ್ಲಿ ಬೇಗ ಬೇಗ ಹಣ ನೋಡಬೇಕು, ಬೇಗ ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕು ಅಂತ ಹೇಳಿದರೆ ಕನಿಷ್ಠ ನಮ್ಮ ವಿಡಿಯೋ ಲೆಂತ್ ಬಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸೆಕೆಂಡ್, ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ವೀಡಿಯೋಸ್ನ ನಾವು ಮಾಡಬೇಕಾಗುತ್ತೆ. ನಾವೇನು ಮಾಡ್ತೀವಿ, ಐದರಿಂದ ಆರು ನಿಮಿಷದ ಮಾಡ್ತೀವಿ, ಏಳು ನಿಮಿಷದ ಮಾಡ್ತೀವಿ. ಸೊ ನಾವು ಐದು ನಿಮಿಷದ ಮಾಡಿದ್ರೆ ಜನ ನೋಡೋದು ಎರಡೂವರೆ ನಿಮಿಷದ ವಿಡಿಯೋ, ಹತ್ತು ನಿಮಿಷದ ಮಾಡಿದರೆ ಐದು ನಿಮಿಷದ ನೋಡ್ತಾರೆ. ಸೊ ಹಾಗಾಗಿ ನಾವು ಅದೇ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷದ ವಿಡಿಯೋನ ನಾವು ಎಷ್ಟು ಹೆಚ್ಚು ವಿಡಿಯೋಸ್ ಮಾಡ್ತೀವೋ ನಮ್ಮ ಚಾನಲ್ ಅಷ್ಟು ಬೇಗ ಮಾನಿಟೈಸೇಷನ್ ಆಗುತ್ತೆ. ಈ ಒಂದು ಟ್ರಿಕ್ಕನ್ನು ಖಂಡಿತವಾಗ್ಲೂ ಉಪಯೋಗಿಸಿ ನೋಡಿ, ನಿಮಗೊಂದು ಹದಿನೈದು ದಿನದಲ್ಲೇ ವೇರಿಯೇಷನ್ ಗೊತ್ತಾಗ್ತಾ ಹೋಗುತ್ತೆ. ನಿಮ್ಮ ಒಂದು ವಾಚ್ ಅವರ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ಅಥವಾ ಆಲ್ರೆಡಿ ಮಾನಿಟೈಸೇಷನ್ ಆಗಿದ್ರೆ ಆಗಿದ್ರೆ ನಿಮ್ಮ ಒಂದು ಡಾಲರ್ಸ್ಗಳಾಗಿರ್ಬೋದು, ನಿಮಗೆ ಇದರಲ್ಲೇ ವೇರಿಯೇಷನ್ ಕಾಣ್ತಾ ಹೋಗುತ್ತೆ. ಲೆಂತಿ ವೀಡಿಯೋಸ್ ಮಾಡೋದ್ರಿಂದ ನಮ್ಮ ಚಾನಲ್ ಬೇಗ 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 ಫಾಸ್ಟಾಗಿ ಗ್ರೋ ಆಗ್ತಾ ಹೋಗುತ್ತೆ. ಅಷ್ಟೇ ಬೇಗ ನಮಗೆ ವಾಚ್ ಅವರ್ ಕೌಂಟ್ ಆಗುತ್ತೆ, ಅಷ್ಟೇ ಬೇಗ ಡಾಲರ್ಸ್ ಕೌಂಟ್ ಆಗುತ್ತೆ. ನಾವು ಐದಾರು ನಿಮಿಷ ನಮಗೆ ಮಾತಾಡಲಿಕ್ಕೆ ಆಗಲ್ಲ, ಟಾಪಿಕ್ಕೇ ಇಲ್ಲ ಅಂದಾಗ ಏನು ಮಾಡ್ತೀವಿ, ಐದಾರು ನಿಮಿಷದ ವಿಡಿಯೋ ಮಾಡ್ತೀವಿ. ಸೊ ಅದು ಬೇಗ ಗ್ರೋ ಆಗುತ್ತೆ, ಬಟ್ ಬೇಗ ಗ್ರೋ ಆಗೋದಿಲ್ಲ. ಆಮೇಲೆ ಸುಮಾರಷ್ಟು ಜನರ ಒಂದು ಕ್ವಶನ್ ಏನಿದೆ ಅಂತ ಹೇಳಿದರೆ, ಮಾನಿಟೈಸೇಷನ್ನ ಆನ್ ಮಾಡ್ಕೊಳೋ ಸಮಯದಲ್ಲಿ ಗೊಂದಲಗಳನ್ನ ಮಾಡ್ಕೊತಾರೆ, ಅಥವಾ ವಾಚ್ ಅವರ್ ಟೈಮಲ್ಲಿ ಗೊಂದಲಗಳನ್ನ ಮಾಡ್ಕೊತಾರೆ. ಮೇನಾಗಿ ಶಾರ್ಟ್ಸ್ ಹಾಕೋರು ತುಂಬಾ ಪ್ರಾಬ್ಲಮ್ನ ಮಾಡ್ಕೊತಾರೆ. ಸೊ ಇದು ಶಾರ್ಟ್ಸ್ ಹಾಕೋದ್ರಿಂದ ರಿಯೂಸ್ ಕಂಟೆಂಟ್ ಬರುತ್ತೆ, ಅದಾದ ನಂತರ ಚಾನಲ್ ಮಾನಿಟೈಸೇಷನ್ ಆಗಲ್ಲ, ಕಾಪಿರೈಟ್ ಸ್ಟ್ರೈಕ್ ಬಂತು ಅಂದರೆ ಮಾನಿಟೈಸೇಷನ್ ಆಗಲ್ಲ, ಕಾಪಿರೈಟ್ ಕ್ಲೈಮ್ ಬಂದರೆ ಪರವಾಗಿಲ್ಲ, ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಸೊ ಈ ರೀತಿಯ ಸುಮಾರಷ್ಟು ವಿಚಾರಗಳಿರುತ್ತೆ. ಮತ್ತು ಮೇನಾಗಿ ಯೂಟ್ಯೂಬ್ ಚಾನಲ್ ಮಾಡಿರೋರು ಏನಂದರೆ ಯೂಟ್ಯೂಬ್ ಬಗ್ಗೆ ಹೊಸ ಹೊಸ ಪಾಲಿಸಿಗಳು ಬರ್ತಾ ಇರುತ್ತೆ. ಸೊ ನಾವು ಅದನ್ನು ತಿಳ್ಕೊಂಡೇ ಚಾನಲ್ನ ರನ್ ಮಾಡಬೇಕಾಗುತ್ತೆ. ಇದು ನಾನು ಮಾಡಿರ್ತಕ್ಕಂಥ ಮಿಸ್ಟೇಕ್ ಇದೆ. ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ಯೂಟ್ಯೂಬ್ ಪಾಲಿಸಿ ಚೇಂಜ್ ಆಗಿರುತ್ತೆ, ನಾವೇನು ಮಾಡ್ತೀವಿ, ನಮ್ಮ ಚಾನಲಲ್ಲಿ ಏನೋ ಒಂದು ಎರರ್ ಬಂದಿರುತ್ತೆ, ಏನೋ ಒಂದು ಇದಾಗಿರುತ್ತೆ ಅಂತ ನಾವು ವೀಡಿಯೋನ ಸರ್ಚ್ ಮಾಡ್ತೀವಿ. ಅದು ಒಂದು ವರ್ಷ ಎರಡು ವರ್ಷ ಹಿಂದಿನ ವೀಡಿಯೋ ಸಿಗುತ್ತೆ ನಮಗೆ ಯೂಟ್ಯೂಬಲ್ಲಿ, ಅದ್ರ ಪ್ರಕಾರ ನಮ್ಮ ಚಾನಲ್ನ ಸೆಟ್ ಮಾಡೋಕೆ ಹೋಗ್ತೀವಿ. ಬಟ್ ಇಲ್ಲಿ ಆಲ್ರೆಡಿ ಹೊಸ ಪಾಲಿಸಿ ಬಂದಿರುತ್ತೆ, ಆ ಒಂದು ಮೆಥಡ್ ಇಲ್ಲಿ ವರ್ಕ್ ಆಗೋದಿಲ್ಲ. ಸೊ ಆಗಿದ್ದಾಗ ಅದು ನಮ್ಮ ಚಾನಲ್ಗೆ ತುಂಬಾ ಇಂಪ್ಲಿಮೆಂಟ್ ಆಗುತ್ತೆ. ನಮಗೇನೋ ಬೇಗ ನಾವು ಅಪೀಲ್ ಹೋಗ್ಬೇಕಾಗಿರುತ್ತೆ, ಬಟ್ ಅದು ಇಲ್ಲಿ ಆಗಲಿಲ್ಲ ಅಂತ ಹೇಳಿದಾಗ ಮತ್ತೆ ತೊಂಬತ್ತು ದಿನ ಅರವತ್ತು ದಿನ ವೆಯ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ಯೂಟ್ಯೂಬಲ್ಲಿ ಏನೇನೆಲ್ಲ ಹೊಸ ಹೊಸ ಪಾಲಿಸಿಗಳು ಬರುತ್ತೆ, ನಮ್ಗಳಿಗೇನೆ ನೋಟಿಫಿಕೇಶನ್ ಬರುತ್ತೆ, ನಾವೆಲ್ಲೂ ಹೋಗಿ ತಿಳ್ಕೊಬೇಕಂತೇನಿಲ್ಲ, ನಮ್ಗಳಿಗೇನೆ ವೈ ಟಿ ಸ್ಟುಡಿಯೋದಲ್ಲಿ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ. ನಾವು ಅದು ನೋಟಿಫಿಕೇಶನ್ ಫಾಲೋ ಮಾಡಿದರೆ ಸಾಕು, ಏನೇನೆಲ್ಲ ಹೊಸದು ಬದಲಾವಣೆ ಆಗಿದೆ, ಏನೆಲ್ಲ ಹೊಸ ಪಾಲಿಸಿಗಳು ಬಂದಿದೆ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಮತ್ತು ಯೂಟ್ಯೂಬ್ ಮಾಡ್ತಕ್ಕಂಥವ್ರ ಹತ್ರ ಒಂದಷ್ಟು ಅಪ್ಲಿಕೇಶನ್ಗಳು ಇರಬೇಕಾಗುತ್ತೆ. ಮೇನಾಗಿ ಯೂಟ್ಯೂಬ್ ಚಾನಲಲ್ಲಿ ನೀವು ಅಪ್ಲೋಡ್ ಮಾಡ್ತೀರಾ, ಅದಾದಮೇಲೆ ವೈ ಟಿ ಸ್ಟುಡಿಯೋ ಅಪ್ಲಿಕೇಶನ್ ಇರಬೇಕಾಗುತ್ತೆ ನಿಮ್ಮ ಕಡೆ. ನೆಕ್ಸ್ಟ್ ಇನ್ನೊಂದು ಯಾವುದಂತ ಹೇಳಿದರೆ ಸರ್ ಇಮೇಜ್ ಸರ್ಚ್ ಮ್ಯಾನ್ ಅಂತ ಅಪ್ಲಿಕೇಶನ್ ಇದೆ, ಸೊ ಅದು ಇರಬೇಕಾಗುತ್ತೆ. ಆಮೇಲೆ ಪಿಕ್ಸೆಲ್ ಲ್ಯಾಬ್ ಇರಬೇಕು, ಪಿಕ್ಸ್ ಆರ್ಟ್ ಅಪ್ಲಿಕೇಶನ್ ಇರಬೇಕು, ಇನ್ಸಾ ಇನ್ಶಾರ್ಟ್ ಅಪ್ಲಿಕೇಶನ್ ಇರಬೇಕು, ಮತ್ತು ವಿ ಎನ್ ಇರಬೇಕು. ಒಂದಷ್ಟು ವಿಡಿಯೋ ಎಡಿಟಿಂಗ್ ಮಾಡಲಿಕ್ಕೆ ಒಂದಷ್ಟು ಅಪ್ಲಿಕೇಶನ್ಗಳು ಬೇಕಾಗುತ್ತೆ, ತಮ್ನೇಲ್ ಕ್ರಿಯೇಟ್ ಮಾಡಲಿಕ್ಕೆ ಒಂದಷ್ಟು ಅಪ್ಲಿಕೇಶನ್ಗಳು ಬೇಕಾಗುತ್ತೆ. ಆಮೇಲೆ ವೈ ಟಿ ಸ್ಟುಡಿಯೋದಲ್ಲಿ ಮೇನಾಗಿ ನಮ್ಮ ಗ್ರೋತ್ ಎಷ್ಟಿದೆ ಏನಿದೆ ಅನ್ನೋದು ನೋಡ್ಕೊಳ್ಲಿಕ್ಕೆ ಅದು ಬೇಕಾಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡೋದು ಅಷ್ಟೇ, ನಾವು ವಿಡಿಯೋನ ನಾವು ಸುಮ್ಮನೆ ಏನು ಮಾಡ್ತೀವಿ, ಏನೋ ಅಪ್ಲೋಡ್ ಮಾಡಿ ಬಿಟ್ಬಿಡ್ತೀವಿ. ಬಟ್ ರೈಟ್ ಮೆಥಡಲ್ಲೇ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಮಗೆ ವ್ಯೂಸ್ ತುಂಬ ಜಾಸ್ತಿ ವ್ಯೂಸ್ ಬರ್ತಕ್ಕಂಥದ್ದಿದೆ. ಸೊ ಇದ್ರ ಬಗ್ಗೆ ಎಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮೇನಾಗಿ ಏನಂತ ಹೇಳಿದ್ರೆ, ಸುಮಾರಷ್ಟು ಜನ ಫೇಸ್ ರಿವೀಲ್ ಮಾಡ್ದಲೇ ವಿಡಿಯೋ ಮಾಡ್ತಾರೆ, ಸುಮಾರಷ್ಟು ಜನ ಫೇಸ್ ರಿವೀಲ್ ಮಾಡಿ ಮಾಡ್ತಾರೆ. ಫೇಸ್ ರಿವೀಲ್ ಮಾಡದೇ ಇರೋರು ನಾವು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊತಾನೆ ಅಟ್ ಎ ಟೈಮೇ ವಾಯ್ಸ್ ಕೂಡ ಕೊಡ್ಬೋದು. ಸೊ ಯಾವ ಥರ ಅದನ್ನು ಮಾಡ್ಬೋದು ಅಂತೇಳಿ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನನ್ನ ಚಾನಲ್ ಕಂಟಿನ್ಯೂ ನೋಡ್ತಾ ಇರಿ, ನಿಮಗೆ ಒಂದು ಐಡಿಯಾ ಬರುತ್ತೆ ಯಾವ ಥರ ಮಾಡ್ಬೋದು ಏನು ಅಂತ ಹೇಳಿಬಿಟ್ಟು. ಮತ್ತು ಸುಮಾರಷ್ಟು ಸಣ್ಣ ಸಣ್ಣ ಮಿಸ್ಟೇಕ್ಗಳಿಂದ ನಮ್ಮ ಚಾನಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಅದೆಲ್ಲನೂ ನಾವು ಫೇಸ್ ಮಾಡೋಕ್ಕೆ ನೂರಾರು ಜನದ ಹತ್ರ ಕೇಳಿದರೆ ಒಬ್ಬೊಬ್ಬರು ಒಂದೊಂದು ಸಜೆಷನ್ ಕೊಡ್ತಾರೆ, ಕೆಲವೊಬ್ಬರು ಹೋಗಿ ಚಾನಲ್ಲೇ ಹೋಯ್ತು ಅಂತ ಹೇಳ್ತಾರೆ. ಬಟ್ ಇದೆಲ್ಲ ನಾವು ತಿಳ್ಕೊಂಡಾಗ ಯಾರೇನು ಹೇಳ್ತಾರೆ ಅದರಲ್ಲಿ ನಮಗೇನು ಗೊತ್ತಿದೆ ಅನ್ನೋದನ್ನು ನಾವು ಇಂಪ್ಲಿಮೆಂಟ್ ಮಾಡ್ಬೋದು. ಒಬ್ಬೊಬ್ಬರು ಒಂದೊಂದನ್ನು ಹೇಳೋದನ್ನು ನಾವು ಕೇಳಿಸ್ಕೊಂಡ್ರೆ ಏನಾಗುತ್ತೆ, ನಮ್ಮ ಚಾನಲ್ ಹೊಂಟೋಗುತ್ತೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಇದೆ. ಸೊ ಹಾಗಾಗಿ ಯೂಟ್ಯೂಬ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಯೂಟ್ಯೂಬ್ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಬೇಕು. ಯೂಟ್ಯೂಬ್ ಪಾಲಿಸಿ ಏನಿದೆ, ಏನು ಪಾಲಿಸಿಗಳು ಚೇಂಜ್ ಆಗ್ತಾ ಇದ್ದಾವೆ, ಯಾವತ್ತಾವತ್ತು ಏನೇನು ರೂಲ್ಸ್ ಬಂದಿದೆ, ಯಾವಾಗ ನಾವು ಯಾವ ವೀಡಿಯೋಸ್ನ ಮಾಡಬೇಕು, ಯಾವ ವೀಡಿಯೋಸ್ನ ಮಾಡಬಾರ್ದು, ತಮ್ನೇಲ್ ಯಾವ ಥರ ಇರಬೇಕು, ಮತ್ತು ವಾಯ್ಸ್ ಓವರ್ ಯಾವ ಥರ ಕೊಡಬೇಕು, ಆಮೇಲೆ ಕಂಟೆಂಟು ಬೇರೆಯವ್ರು ಹಾಕಿರೋ ಕಂಟೆಂಟನ್ನು ನಾವು ಹಾಕಿದಾಗ ನಮಗೆ ರಿಯೂಸ್ ಕಂಟೆಂಟ್ ಅಂತ ಬರುತ್ತೆ. ಸೊ ಒಂದು ಕಂಟೆಂಟನ್ನು ನಾವು ಮಾಡಿಫೈ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ಫೇಸ್ಲೆಸ್ ಚಾನಲ್ ಅವ್ರಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ನಾವು ಫೇಸ್ ತೋರಿಸಿ ಮಾತಾಡಿದ್ದೀವಿ ಅಂದರೆ ಎಫೆಕ್ಟ್ ಆಗೋದಿಲ್ಲ, ಫೇಸ್ಲೆಸ್ ಚಾನಲ್ ಅವರಿಗೆ ಅದು ತುಂಬ ಎಫೆಕ್ಟ್ ಆಗುತ್ತೆ. ಬೇರೆಯವ್ರು ಹಾಕಿರೋ ಟಾಪಿಕ್ಕು ನಮ್ಮ ಟಾಪಿಕ್ಕು ಸಿಮಿಲರ್ ಇತ್ತು ಅಂತೇಳಿದರೆ ರೀಯೂಸ್ಡ್ ಕಂಟೆಂಟ್ ಬರುತ್ತೆ. ಸೊ ಅದೇ ರೀತಿಯಾಗಿ ಮತ್ತೆ ಇವಾಗ ಒಂದು ಪಾಲಿಸಿ ಚೇಂಜ್ ಆಗಿದೆ. ನಮ್ದು ಏನಾದರೂ ಎರಡು ಮೂರು ಚಾನಲ್ ಇತ್ತು ಯೂಟ್ಯೂಬ್ ಚಾನಲ್ ಅಂತ ಹೇಳಿದರೆ, ಸೊ ನಮ್ಮದು ಒಂದು ಚಾನಲ್ ಏನಾದರೂ ರಿಯೂಸ್ ಕಂಟೆಂಟಿಂದ ಹೋಯ್ತು ಅಂತ ಹೇಳಿದ್ರೆ ಇನ್ನೊಂದು ಚಾನಲ್ ಆಟೋಮೆಟಿಕ್ಕಾಗಿ ಹೋಗುತ್ತೆ. ಸೊ ಗೂಗಲ್ ಪಿನ್ ಗೂಗಲ್ ಆ್ಯಡ್ಸೆನ್ಸ್ನ ನಾವು ಬಂದು ಎರಡು ಚಾನಲಿಗೂ ಒಂದೇ ಆ್ಯಡ್ಸೆನ್ಸ್ನ ಅಕೌಂಟ್ನ ಕೊಡ್ಬೋದಾ? ಖಂಡಿತವಾಗ್ಲೂ ಕೊಡ್ಬೋದು, ಕೊಡದೇನೆ ಇರ್ಬೋದು, ಬೇರೆ ಬೇರೆ ಅಕೌಂಟನ್ನು ಕೊಡ್ಬೋದು. ಎರಡೂ ಅಕೌಂಟ್ ಎರಡೂ ಯೂಟ್ಯೂಬ್ ಚಾನಲಿಗೂ ನಾವು ಒಂದೇ ಅಕೌಂಟನ್ನು ಕೊಟ್ಟರೆ ಒಂದು ಚಾನಲ್ ಹೋದರೆ ಇನ್ನೊಂದು ಚಾನಲ್ ಹೊಗೆ ಅಂತಲೇ ಅರ್ಥ. ಸೊ ಹಾಗಾಗಿ ಇದೆಲ್ಲ ಒಂದಷ್ಟು ವಿಚಾರಗಳಿದೆ. ಇದನ್ನು ತಿಳ್ಕೊಬೇಕು ಅಂತ ಹೇಳಿದರೆ ನನ್ನ ಚಾನಲ್ ನೀವು ಪ್ರತಿದಿನ ಫಾಲೋ ಮಾಡ್ತಿರ್ಬೇಕು, ನನ್ನ ವೀಡಿಯೋಸ್ನ ನೋಡ್ತಾ ಇರಬೇಕು, ಆವಾಗ ಗೊತ್ತಾಗುತ್ತೆ ಇವರೇನಪ್ಪ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತಾರೆ, ಇದನ್ನು ಹೇಳೋದಕ್ಕೆ ಇಷ್ಟೊಂದೆಲ್ಲ ವಿಡಿಯೋ ಮಾಡಿದ್ರೆ ಅಂತ ನೀವು ಅನ್ಕೋಬೋದು. ನೀವೇನಾದರೂ ಅಂದ್ಕೊಳ್ಳಿ, ಬಟ್ ಇದೆಲ್ಲ ತಿಳ್ಕೊಬೇಕು ಅಂತ ಹೇಳಿದ್ರೆ ನಾವು ರಿಸರ್ಚ್ ಮಾಡಿನೇ ಇಲ್ಲಿ ಬಂದು ವಿಡಿಯೋ ಮಾಡಿರ್ತೀವಿ. ಸೊ ನಮ್ಮ ಒಂದು ಟೈಮು, ನಮ್ಮ ಒಂದು ಮಾತಿಗೆ ಒಂದು ವ್ಯಾಲ್ಯೂ ಸಿಗಬೇಕು ಅಂತೇಳಿದರೆ ನೀವು ನಮ್ಮ ವಿಡಿಯೋಗಳಿಗೆ ಲೈಕ್ ಕಮೆಂಟ್ ಮಾಡೋದ್ರಿಂದನೇ ಸಿಗುವಂಥದ್ದಿರುತ್ತೆ. ಯಾಕಂದರೆ ನಾವು ಇಲ್ಲಿ ಏನೇ ಕೊಡಬೇಕಂದ್ರೆ ರೈಟ್ ಇನ್ಫಾರ್ಮೇಷನನ್ನೇ ಕೊಡಬೇಕಾಗುತ್ತೆ. ಸುಮ್ಮನೆ ಏನೋ ತಿಳ್ಕೊಂಬಂದು ನನ್ನ ವಿಡಿಯೋಗೋಸ್ಕರ ವೈಟಿ ಸ್ಟುಡಿಯೋದಲ್ಲಿ ಈ ಸೆಟ್ಟಿಂಗ್ಸ್ ಮಾಡಿ ಆ ಸೆಟ್ಟಿಂಗ್ಸ್ ಮಾಡಿ ವ್ಯೂಸ್ ಬರುತ್ತೆ, ಏನು ರಾತ್ರಿ ರಾತ್ರಿ ಮ್ಯಾಜಿಕ್ ಮಾಡೋಕ್ಕಾಗಲ್ಲ. ಸೊ ಎಲ್ಲದಕ್ಕೂ ಒಂದಷ್ಟು ದಿನ ಟೈಮ್ ಅನ್ನೋದು ಇರುತ್ತೆ. ಸೊ ನೀವುಗಳು ಸಕ್ಸಸ್ ಆಗಬೇಕು, ಯೂಟ್ಯೂಬ್ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದರೆ, ಸೊ ಯಾರೇ ನನ್ನ ಚಾನಲ್ ನನ್ನ ವಿಡಿಯೋ ಅಂತ ನಾನು ಹೇಳ್ತಾ ಇಲ್ಲ, ಯಾರದೇ ಒಂದು ವಿಡಿಯೋನ ನಿಮಗೊಂದು ಇನ್ಫಾರ್ಮೇಷನ್ ಸಿಗ್ತಾ ಇದೆ ಅಂತ ಹೇಳಿದರೆ ದಯವಿಟ್ಟು ಅವ್ರ ವಿಡಿಯೋಗಳನ್ನ ಕೊನೆವರೆಗೂ ನೋಡಿ. ಅವರು ರಿಸರ್ಚ್ ಮಾಡಿ ಅವ್ರದ್ದೇ ಒಂದಷ್ಟು ಟೈಮನ್ನು ಇದರಿಂದ ದುಡಿತೀವಿ, ದುಡ್ಡು ತೊಗೊತೀವಿ ಸೆಕೆಂಡರಿ, ಬಟ್ ಇಲ್ಲಿ ಬಂದು ಕರೆಕ್ಟ್ ನಾವು ಇನ್ಫಾರ್ಮೇಷನ್ನ ಕೊಡ್ತೀವಲ್ವ, ಅದಕ್ಕೆ ನೀವು ಕೊಡ್ತಕ್ಕಂಥ ಒಂದು ಏನಂತ ಹೇಳಿದರೆ ಒಂದು ವ್ಯಾಲ್ಯೂ ಬೆಲೆ ಅಂತ ಹೇಳಿದರೆ ನಿಮ್ಮ ಒಂದು ಲೈಕು ಕಮೆಂಟು ಮಾತ್ರನೇ ಆಗಿರುತ್ತೆ. ಹಾಗಾಗಿ ಸೊ ವಿಡಿಯೋ ನೋಡೋರು ಕೊನೆವರೆಗೂ ನೋಡಿ, ನಿಮಗೇನು ಅನಿಸುತ್ತೆ ಅದ್ರ ಬಗ್ಗೆ ಹಾಕಿ, ಅಥವಾ ನಿಮಗೆ ಡೌಟ್ಸ್ ಇತ್ತ ಕಮೆಂಟನ್ನು ಹಾಕಿ. ಅದು ಬಿಟ್ಟು ತಲೆ ಪ್ರತಿಷ್ಠೆ ಕಮೆಂಟ್ಗಳು ಹಾಕಿದರೆ ಅದಕ್ಕೆ ಯಾರೂ ರೆಸ್ಪಾನ್ಸೇ ಮಾಡೋದಿಲ್ಲ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಹೇಗೆ ವಿಡಿಯೋನ ಎಡಿಟ್ ಮಾಡ್ಬೋದು, ಮತ್ತು ಹೇಗೆ ಅಪ್ಲೋಡ್ ಮಾಡ್ಬೋದು, ಯಾವ್ಯಾವ ಅಪ್ಲಿಕೇಶನ್ನ ಯೂಸ್ ಮಾಡ್ಬೋದು ಅಂತ ನಾನು ಸ್ಕ್ರೀನ್ ರೆಕಾರ್ಡ್ನ ಮಾಡಿಬಿಟ್ಟೆ ನಿಮಗೆ ತೋರಿಸ್ತೀನಿ. ಸೊ ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಇವತ್ತು ಹೇಳಿರ್ತಕ್ಕಂಥ ಈ ಒಂದು ಟಾಪಿಕ್ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.